ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲ್ಲೂಕು nadaf pinjar sangha ಪದಾಧಿಕಾರಿಗಳ ಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಸಂಘದ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಸದಸ್ಯರ ನೋಂದಣಿ ಅಭಿಯಾನ ಮತ್ತು ಸಂಘದ ಸಂಘಟನೆ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಹಾಗೂ ಇತ್ತೀಚೆಗೆ ಕರ್ನಾಟಕ ಘನ ಸರ್ಕಾರ nadaf ಸಮುದಾಯದ ಕುಲಶಾಸ್ತ್ರ ಅಧ್ಯಯನ ಮಾಡಲು ಅನುದಾನ ಬಿಡುಗಡೆ ಮಾಡಿರುವ ಸಂತಸದ ಸುದ್ದಿ ಸಭೆಯಲ್ಲಿ ತಿಳಿಸಲಾಯಿತು. ಹುನಗುಂದ ತಾಲೂಕು ಘಟಕದ ಸಮುದಾಯ ಭವನ ನಿರ್ಮಿಸಲು ಸ್ಥಳೀಯ ಶಾಸಕರ ಜೊತೆ ಮಾತುಕತೆ ಮಾಡುವ ವಿಚಾರ ಬಗ್ಗೆ ಚರ್ಚಿಸಲಾಯಿತು. ವಿಶೇಷವಾಗಿ ಮುಂಬರುವ ದಿನಗಳಲ್ಲಿ nadaf pinjar ಸಮಾಜದ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನೇಮಿಸುವ ವಿಚಾರ ಸರ್ಕಾರದ ಹಂತದಲ್ಲಿದ್ದು, ಅಧ್ಯಕ್ಷ ಸ್ಥಾನವನ್ನು ಕರ್ನಾಟಕ ರಾಜ್ಯ nadaf pinjar ಸಂಘದ ರಾಜ್ಯ ಸಹ ಕಾರ್ಯದರ್ಶಿ ಹಾಗೂ ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಿ ಹಗಲಿರುಳು ಶ್ರಮಿಸುತ್ತಿರುವ ಸಂಘಟನಾ ಚತುರರು ಯುವಕರೂ ಆದ ಶ್ರೀ ಎಲ್ ಎನ್ ನದಾಫ್ ರವರನ್ನು ನೇಮಿಸಲು ಹುನಗುಂದ ತಾಲೂಕು ಸಂಘದ ಪದಾಧಿಕಾರಿಗಳು ಸರ್ವಾನುಮತದಿಂದ ತೀರ್ಮಾನಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಕ್ಯಾಲೆಂಡರ್ ಮತ್ತು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಹುನಗುಂದ ತಾಲೂಕು ಅಧ್ಯಕ್ಷರಾದ ಶ್ರೀ ದಾವಲ್ ಸಾಬ್ ಎಂ ನದಾಫ್, ಉಪಾಧ್ಯಕ್ಷರಾದ ಶ್ರೀ ಎ ಆರ್ ನಡುವಿನಮನಿ, ಜಿಲ್ಲಾ ಖಜಾಂಚಿ ಶ್ರೀ ಎಂ ಎಂ pinjara, ಸಮುದಾಯದ ಹಿರಿಯರಾದ ಶ್ರೀ I P Benal, Shri Chikkumbi, Shri Mohammed Farooq Yatnatti, taluk ಉಪಾಧ್ಯಕ್ಷರಾದ ಶ್ರೀಮತಿ ಖಾಜಾಬಿ ನದಾಫ್, ರಾಜ್ಯ ಮಹಿಳಾ ಪ್ರತಿನಿಧಿ ಶ್ರೀಮತಿ ಪರ್ವೀನ್ ಬೇನಾಳ, ತಾಲೂಕು ಕಾರ್ಯದರ್ಶಿ ಶ್ರೀ ಫಾರೂಕ್ ದೊಡ್ಡಮನಿ ಉಪಸ್ಥಿತರಿದ್ದರು. ರಾಜ್ಯ ಸಹ ಕಾರ್ಯದರ್ಶಿ ಶ್ರೀ ಎಲ್ ಎನ್ ನದಾಫ್ ರವರಿಗೆ ಹುನಗುಂದ ತಾಲೂಕು ಘಟಕದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಒಂದು ತಾಲೂಕಾ ಕಾರ್ಯಕಾರಿಣಿ ಸಭೆಗೆ ಆಗಮಿಸಿದಂಥ ಎಲ್ಲ ಸಮಿತಿಯ ಸದಸ್ಯರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ನಮಗೆ ನಿಗಮ ಮಂಡಳಿ ಆಲ್ರೆಡಿ ಆಗಿದೆ, ಅದಕ್ಕೆ ಅನುದಾನವನ್ನು ಒದಗಿಸಿಕೊಡಬೇಕು ಹಾಗೂ ಆ ನಿಗಮ ಮಂಡಳದ ಅಧ್ಯಕ್ಷರನ್ನ ಸರ್ಕಾರ ನೇಮಕ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮೆಲ್ಲರ ಹಕ್ಕೊತ್ತಾಯ ಏನಿದೆ ಅಂದ್ರೆ, ಕೇವಲ ನಮ್ಮ ತಾಲೂಕಿನಷ್ಟೇ ಅಲ್ಲ, ಜಿಲ್ಲೆ ಮತ್ತು ರಾಜ್ಯಾದ್ಯಂತನೂ ಕೂಡ ಈ ನಿಗಮ ಮಂಡಳಕ್ಕೆ ಅಧ್ಯಕ್ಷರು ನಮ್ಮ ಲಾಲ್ ಸಾಬ್ nadaf ಅವರು ಆಗ್ಬೇಕಂತ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ನಿಗಮ ಮಂಡಳಿಗಳಿಗೆ ಯಾವ ರೀತಿಯಾಗಿ ಅನುದಾನವನ್ನು ಬಿಡುಗಡೆ ಮಾಡಿದಾರೋ ನಮ್ಮ ಸಮಾಜಕ್ಕೂ ಸಹಿತ ಈ ಒಂದು ನಿಗಮ ಮಂಡಳಿಗೆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಸುಮಾರು ಜನ ನಾವೆಲ್ಲ ಸರ್ಕಾರಕ್ಕೆ ತಮಗೆ ಗೊತ್ತಿದ್ದ ಹಾಗೆ ಬಹಳಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಬಹಳಷ್ಟು ಹಿಂದುಳಿದಂತ ವರ್ಗ. ಈ ವರ್ಗ ಮುಂದೆ ಬರ್ಬೇಕಾತಂದ್ರೆ ನಮ್ಗೆ ನಿಗಮ ಮಂಡಳಿಯ ಅಧ್ಯಕ್ಷರ ನೇಮಕ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಹಣವನ್ನು ಬಿಡುಗಡೆ ಮಾಡಬೇಕಂತ ಈ ಒಂದು ತಾಲೂಕಾ ಸಮಿತಿ, ಹುನೂರು ತಾಲೂಕಾ ಸಮಿತಿ ವತಿಯಿಂದ ಹಾಗೂ ರಾಜ್ಯಾದ್ಯಂತ ಇರುವಂತಹ ಎಲ್ಲ ನಮ್ಮ ಸಮಾಜ ಬಾಂಧವರಿಂದ ಸರ್ಕಾರಕ್ಕೆ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ಕರ್ನಾಟಕ ರಾಜ್ಯ nadaf pinjar ಸಂಘದ ತಾಲೂಕು ಘಟಕದ ಇವತ್ತಿನ ನಮ್ಮ ತಾಲೂಕಿನ ಸಭೆಯಲ್ಲಿ ನಾವೆಲ್ಲರೂ ಸದಸ್ಯರು ಕೂಡಿಕೊಂಡು ನಮ್ಮ ಸಂಘ, ನಮ್ಮ ಹುನಗುಂದ ತಾಲೂಕಿನ ವತಿಯಿಂದ ನಮ್ಮ ಶ್ರೀಯುತ ಲಾಲ್ ಸಾಬ್ ಎಲ್ ನದಾಫ್ ಇವರನ್ನ ನಮ್ಮ ನಿಗಮದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಹಾಗೂ ನಮ್ಮ ಸಂಘಕ್ಕೆ, ನಮ್ಮ ಜನಾಂಗಕ್ಕೆ ಸರ್ಕಾರದಿಂದ ಬೇಗನೆ ಅನುದಾನವನ್ನು ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ನಾವೆಲ್ಲರೂ ಸೇರಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಬೇಡಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ನಮ್ಮ ತಾಲೂಕಾ ಘಟಕದಿಂದ ಮನವಿ ಪತ್ರವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗೆ ಸಲ್ಲಿಸುತ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
nadaf pinjar ಸಂಘದ ಇಂದಿನ ಈ ತಾಲೂಕಾ ಸಮಿತಿ ಸಭೆಯಲ್ಲಿ ಇವತ್ತು ನಮ್ಮ ತಾಲೂಕಿನಿಂದ ಶ್ರೀ ರಾಜ್ಯ ಪ್ರತಿನಿಧಿಗಳು ನಮ್ಮ ಸಹೋದರರಾದ ಶ್ರೀ ಲಾಲ್ ಸಾಬ್ ನದಾಫರವರನ್ನು ಸರ್ವಾನುಮತದಿಂದ ನಮ್ಮ nadaf pinjar ಸಮಾಜದ ನಿಗಮದ ಸ್ಥಾನಕ್ಕೆ ಅವರನ್ನು ನೀಡಬೇಕು ಅಂತೇಳಿ ನಾವು ಎಲ್ಲರೂ ಸರ್ವಾನುಮತದಿಂದ ಇವತ್ತು ಒಪ್ಪಿಗೆಯನ್ನು ಸೂಚಿಸಿ ಇವತ್ತು ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸಮಾಜದ ಅತ್ಯುತ್ತಮ ಕಾರ್ಯವನ್ನ ಉತ್ಸಾಹಿ ಯುವಕರು ಹಾಗೂ ತರುಣರು ಮತ್ತು ದಾನಿಗಳು ಆದಂತ ಶ್ರೀ ಲಾಲ್ ಸಾಬ್ ನದಾಫರವರಿಗೆ ಸರ್ಕಾರ ಕೂಡಲೇ ಅಧ್ಯಕ್ಷ ಸ್ಥಾನವನ್ನ ನೀಡಿ ಗೌರವಿಸಬೇಕಂತೇಳಿ ಇವತ್ತು ಸರ್ವಾನುಮತದಿಂದ ನಾವು ಈ ಕಾರ್ಯಕ್ರಮ ಪರವಾಗಿ ಒಪ್ಪಿಸ್ತೇವೆ.
ಸರ್, ಅದರ ಜೊತೆ ಅನುದಾನ.
ಇವತ್ತು ನಡೆದಂಥ ಸಭೆಯಲ್ಲಿ ನಮ್ಮ ತಾಲೂಕಿನಿಂದ ಎಲ್ ಎನ್ ನದಾಫ್ ನಮ್ಮ ನಿಗಮ ಸ್ಥಾನದ ಅಧ್ಯಕ್ಷರನ್ನ ಮಾಡ್ಬೇಕಂತೇಳಿ ನಾವು ಕೋರಕತ್ತೀವಿ. ಆನಂತರ ನಿಗಮ ಆಗಿದೆ, ಈಗ ಅನುದಾನನೂ ಬಿಡುಗಡೆ ಮಾಡಬೇಕು. ಹಿಂಗಾಗಿ ನಾವು ಈಗ ಈ ಸಭೆಯನ್ನು ನಡೆಸಿದ್ದೇವೆ. ಅದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಕತ್ತಿದ್ವಿ, ಎಲ್ ಎನ್ ನದಾಫ್ ಅವ್ರನ್ನ ಅಧ್ಯಕ್ಷ ಸ್ಥಾನ ಕೊಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.